ಅಲ್ಲಿ ಅಪ್ಪ ಇದ್ದಾಳೆ,
ಇದ್ದಾಳೆ,
ಅಲ್ಲಿ ಅಣ್ಣ ಇದ್ದಾನೆ,
ಬಸವಣ್ಣ ಇದ್ದಾನೆ. ಬಗೆಯಾಗ ಸಿಹಿ ಮಾತು ನೀವು ಸವಿದಾಗ ಆನಂದ ತುಂಬಿ ತುಳುಕಿ ಸುಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ.
ಕ್ರೀಡೆ, ಸಾಂಸ್ಕೃತಿಕ ಹಾಗೂ NSS, scouts, rangers ಮತ್ತು ರೋವರ್ಸ್, ರೆಡ್ ಕ್ರಾಸ್ ಮತ್ತು ವಿವಿಧ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಜರುಗುತ್ತಿದೆ. ಸೂರ್ಯನೋದಯ ತಾವರೆಗೆ ಜೀವಾಳ, ಚಂದ್ರನೋದಯ ನೈದಿಲಿಗೆ ಜೀವಾಳ, ಕೂಪರ ಟಾವಿನಲ್ಲಿ ಊಟ ಜೀವಾಳವಯ್ಯ, ಒಲಿದ ಟಾವಿನಲ್ಲಿ ನೋಟ ಜೀವಾಳವಯ್ಯ, ನಮ್ಮ ಕೂಡಲ ಸಂಗನ ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ ಎನ್ನುವ ಶರಣರ ನುಡಿಯಂತೆ ಆಗಮಿಸಿರುವಂತಹ ಗಣ್ಯಮಾನ್ಯರನ್ನು ಆದರಪೂರ್ವಕವಾಗಿ ಸ್ವಾಗತಿಸುವ ಕರ್ತವ್ಯ ನನ್ನ ಪಾಲಿನದಾಗಿದೆ.
ಮುಂಜಾನೆಯ ಶುಭಕಾಮನೆಗಳನ್ನು ತಿಳಿಸುತ್ತಾ, ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಅಥಣಿ 2024-25ನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ, ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ, ಭಾರತ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ರೇಂಜರ್ಸ್ ಆ್ಯಂಡ್ ರೋವರ್ಸ್, ರೆಡ್ ಕ್ರಾಸ್ ಹಾಗೂ ವಿವಿಧ ಪಠ್ಯೇತರ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭವನ್ನು ಈ ದಿನ ನಾವು ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಲಿಕ್ಕೆ ಹರ್ಷವನ್ನು ವ್ಯಕ್ತಪಡಿಸುತ್ತಾ, ಈ ಒಂದು ಕಾರ್ಯಕ್ರಮದ ಉದ್ದೇಶ ಮತ್ತು ರೂಪುರೇಷೆಗಳನ್ನು ಹಾಗೂ ನಮ್ಮ ಕಾಲೇಜು ನಡೆದು ಬಂದಂತಹ ಒಂದು ಹೆಜ್ಜೆಯ ಗುರುತುಗಳನ್ನು ತಿಳಿಸಲಿಕ್ಕೆ ಇಚ್ಛೆಪಡುತ್ತೇನೆ. ಪ್ರಥಮವಾಗಿ ವಿದ್ಯಾರ್ಥಿಗಳು ಓದಿನಲ್ಲಿ ಪಾಲ್ಗೊಳ್ಳುವುದರ ಜೊತೆಗೆ ಅವರ ವ್ಯಕ್ತಿತ್ವ, ಸಮಾಜಮುಖಿ ಹಾಗೂ ನಾಯಕತ್ವದ ಗುಣಗಳನ್ನು ಬೆಳೆಸುವ ದೃಷ್ಟಿಯಲ್ಲಿ ಹಾಗೂ ಅವರು ಹೊಂದಿರುವಂತಹ ಪ್ರತಿಭೆಗಳನ್ನು ಅನಾವರಣಗೊಳಿಸುವ ಸಲುವಾಗಿ ಅವರಿಗೆ ವೇದಿಕೆಗಳನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಈ ಸಮಾರಂಭದಲ್ಲಿ ವಿವಿಧ ಪಠ್ಯೇತರ ಚಟುವಟಿಕೆಗಳ ಉದ್ಘಾಟನೆಯ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಉದ್ಘಾಟನೆಯ ಕಾರ್ಯಕ್ರಮನ ನೆರವೇರಿಸಲಿಕ್ಕೆ ಎಲ್ಲ ಅತಿಥಿ ಗಣ್ಯರು ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ, ಅಧ್ಯಕ್ಷರು ಆಸೀನರಾಗಿದ್ದಾರೆ.
ಈ ರೂಮ್ ಸಣ್ಣದಾಗಿದೆ ಸರ್ ಫಂಕ್ಷನ್ ಮಾಡ್ಲಿಕ್ಕೆ ಅಂತೇಳಿ ನಾ ಹೇಳಿದ್ರೆ, ರೂಮ್ ಸಣ್ಣದಾಗಿ ಹುಡುಗರು ಹೆಚ್ಚಾಗ್ಯಾವ ಕಾಲೇಜಲ್ಲಿ ಅಂತೇಳಿ ನಿಜವಾಗ್ಲೂ ಖುಷಿ ಪಡುವಂತ ವಿಚಾರ. ಅದು ಅಥಣಿ ತಾಲೂಕು ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಗಡಿಭಾಗದ ತಾಲೂಕಿದೆ. ಗಡಿಭಾಗದ ತಾಲೂಕು, ಮಹಾರಾಷ್ಟ್ರ ರಾಜ್ಯದ ಗಡಿಭಾಗದ ತಾಲೂಕು ಇರ್ತಕ್ಕಂತಹ ತಾಲೂಕು ನಮ್ಮದು. ಇಂತಹ ಗಡಿಭಾಗದ ತಾಲೂಕಿನಲ್ಲಿ ಇಷ್ಟು ವಿದ್ಯಾರ್ಥಿಗಳು ಸರ್ಕಾರಿ ಕಾಲೇಜಿನಲ್ಲಿ ಓದುವಂತ ವಿಚಾರ ನೋಡಿದ್ರೆ ಹೆಮ್ಮೆ ಪಡುವಂತ ವಿಚಾರ. ನೀವು ಕೇಳಿ ಈಚೀಚಿನ ದಿನದಲ್ಲಿ ಒಂದು ಕನ್ನಡದಲ್ಲಿ ಒಂದು ಅನಂತನಾಗ ಒಂದು ಸಿನಿಮಾ ಮಾಡಿದ್ರು, ಕನ್ನಡ ಶಾಲೆಗಳನ್ನು ಉಳಿಸಿ ಕನ್ನಡವನ್ನು ಬೆಳೆಸಿ ಅಂತೇಳಿ. ಆದ್ರೆ ಈ ಒಂದು ಶಾಲೆಯನ್ನ, ಈ ಒಂದು ಕಾಲೇಜನ್ನ ನೋಡಿದಾಗ, ಈ ಒಂದು ವಾತಾವರಣ ನೋಡಿದಾಗ ನಿಜವಾಗ್ಲೂ ಕನ್ನಡ ಬೆಳೀತಾ ಇದೆ, ನಿಜವಾಗ್ಲೂ ಕನ್ನಡ ಉಳಿಸ್ತಾ ಇದೆ, ನಿಜವಾಗ್ಲೂ ಸರ್ಕಾರಿ ಶಾಲೆಗಳನ್ನ ಇಲ್ಲಿ ಶಿಕ್ಷಕರು ಬೆಳೆಸ್ತಾ ಇದ್ದಾರೆ ಅನ್ನೋ ವಿಚಾರ ಹೆಮ್ಮೆಯಿಂದ ಹೇಳುವಂತ ವಿಚಾರ ಇದೆ. ಅದಕ್ಕೆ ಆ ಒಂದು ಬೆಳವಣಿಗೆಗೆ ನೀವು ಸಹ ಈ ಒಂದು ಕಾಲೇಜಿಗೆ ಬಂದು ಉತ್ತಮವಾದ ಶಿಕ್ಷಣ ಪಡ್ಕೊಳ್ತಾ ಇದ್ದೀರಿ. ನಾವು ಕೆಲವೊಂದು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ. ವಿದ್ಯಾರ್ಥಿ ಜೀವನದಾಗ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ತೀವಿ. ತಪ್ಪುಗಳನ್ನ ಮಾಡಿದಾಗ ಯಾವ ರೀತಿ ನಾವು ಸಮಸ್ಯೆಗಳ ಅನುಭವಿಸ್ತೀವಿ ಅನ್ನೋ ವಿಚಾರಗಳನ್ನ ನಿಮಗೆ ತಿಳಿಸ್ಲಿಕ್ಕೆ ಶಿಕ್ಷಕರು ಎಲ್ಲಾ ನಮ್ಮ ಕಾಲೇಜ್ ಎಲ್ಲಾ ಶಿಕ್ಷಕರು ಬಂದ ಕಚೇರಿಗೆ ಕೇಳಿದ್ರು. ಮುಂದೊಂದು 15 ದಿನ ಏನಾಗ್ತದೆ, ಸಲಿಗೆ ಹೆಚ್ಚಾಗ್ತದೆ. ಸಲಿಗೆ ಹೆಚ್ಚಾದ್ರೆ ಏನಾಗ್ತತಿ, good morning good evening ಹೋಗಿ ಏನಾಗ್ತತಿ, ಬೆಳಗ್ಗೆ ಟಿಫನ್ ಆಯ್ತಾ, ಮಧ್ಯಾಹ್ನ ಊಟ ಆಯ್ತಾ, ರಾತ್ರಿ ಊಟ ಸ್ಟಾರ್ಟ್ ಆಗ್ತದೆ. ಮುಂದೊಂದು 15 ದಿನ ಒಂದ್ ತಿಂಗಳಾದ್ಮೇಲೆ ಏನಾಗ್ತತಿ, ಬೆಳಗ್ಗೆ ಟಿಫನ್ ಆಯ್ತಾ ಅಷ್ಟೇ ಮುಗಿದಿಲ್ಲ, ಏನ್ ತಿಂದಿ, ಏನ್ ಉಪ್ಪಿಟ್ಟು ತಿಂದ, ಏನ ದೋಸೆ ತಿಂದ, ಏನ ಗೊಂಜಾಳ ರೊಟ್ಟಿ ತಿಂದ. ಮತ್ತೆ ಈಗ ನಮ್ ಕಡೆ ಅಂದ್ರೆ ಮತ್ತೆ ಗೊಂಜಾಳ ರೊಟ್ಟಿನ, ಬೆಂಗಳೂರು ಸೈಡ್ ಅಂದ್ರೆ ಇಡ್ಲಿ ವಡ ಬರ್ತೈತಿ.
ಆಗುವಂಥ ಹಾನಿ, ಮೊಬೈಲ್ನಿಂದ ಆಗುವಂಥ ಹಾನಿ 2029-30ರೊಳಗೆ ನಮ್ಮ ಜಗತ್ತಿನಲ್ಲಿ ಸುಮಾರು 30ರಿಂದ 40% ಜನ ಕಣ್ಣು ಕಳ್ಕೊತಾರೆ. ಜೊತೆಗೆ ಸ್ಪಾಂಡಲಿಸಿಸ್ ಅಟ್ಯಾಕ್ಕಾಗಿ ಕೊರೋನಾಕ್ಕಿಂತ ಭಯಂಕರ ರೋಗ ಬರ್ತದ ಅಂತ ಸೈಂಟಿಸ್ಟ್ ಅವರು ಹೇಳ್ತಾ ಇದ್ದಾರೆ. ಮೊಬೈಲ್ನಿಂದ ಇಂಥ ಅನಾಹುತಗಳು ಜರುಗ್ತಾವ ನೋಡ್ರಿ. ಕೆಲವೊಂದು ವಿದ್ಯಾರ್ಥಿಗಳು ನೋಡ್ತಾ ಇದ್ದೀವಿ, ದಿವಸಕ್ಕೆ 3 ತಾಸು, 4 ತಾಸು, 2 ತಾಸು ಹಿಂಗ ಮೊಬೈಲನ್ನು ಬಳಕೆ ಮಾಡ್ತಿದ್ದೀರಿ. ನಿಮ್ಮ ಕಣ್ಣು ಯಾವ ರೀತಿ ಆಗ್ತೈತಿ ವಿಚಾರ ಮಾಡ್ರಿ. 3 ತಾಸು ನೋಡಿದ ಮೇಲೆ ನಿಮ್ಮ ಕಣ್ಣನ್ನು ನೋಡ್ಕೊಡ್ರಿ, ಅದು ಯಾವ ರೀತಿ ಆಗ್ತೈತಿ ಅನ್ನೋದು. ಮೊಬೈಲ್ನಿಂದ ಸಹ ಹಾನಿಗಳಾಗ್ತವ. ನೀವು ಈಗ ಅವೇರ್ನೆಸ್ ಬಗ್ಗೆ ಹೇಳಿದ್ರಿ, ಇದಕ್ಕೆ ಸಂಸ್ಕಾರ ಬಹಳ ಮುಖ್ಯ. ಈ ಸಂಸ್ಕಾರದ ಈ ಸಂಸ್ಕಾರದಿಂದ ನೀವು ಒಳ್ಳೆಯ ಸತ್ಪ್ರಜೆ ಆಗಲಿಕ್ಕೆ ಸಾಧ್ಯ ಇದೆ. ಆ ಸಂಸ್ಕಾರವನ್ನು ನೀವು ಜೀವನದಲ್ಲಿ ರೂಢಿಸಿಕೊಳ್ಳಬೇಕು. ಮಕ್ಕಳಿಗೆ ಒಂದು ಒಳ್ಳೆಯ ಮೌಲ್ಯಗಳನ್ನು ಕೊಟ್ಟು ಅವರಲ್ಲಿರುವ ಮಲಿನತೆಯನ್ನು ಕಳೆದು ಅವರಿಗೆ ವಿದ್ಯಾವಂತರಾಗಿ ಮಾಡಿ ಒಳ್ಳೆಯ ನೈತಿಕತೆಯನ್ನು ಬೆಳೆಸುವುದರ ಜೊತೆಗೆ ಅವರಿಗೊಂದು ಒಳ್ಳೆಯ ದಾರಿಗೆ ತೆಗೆದುಕೊಂಡು ಹೋಗುವ ಕೆಲಸ ಶಿಕ್ಷಕರ ಮೇಲಿದೆ. ಹಾಗೂ ವಿದ್ಯಾರ್ಥಿಗಳು ತಾವೆಲ್ಲ ದೊಡ್ಡವರಿದ್ದೀರಿ, ತಾವೆಲ್ಲರೂ ತಮ್ಮ ತಂದೆ ತಾಯಿಯರ ಗುರುಗಳ ಆದೇಶವನ್ನು ಪಾಲಿಸಿ ತಂದೆ ತಾಯಿಯರ ಕಷ್ಟ ನಷ್ಟಗಳನ್ನು
ಅನೇಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾದಂಥವರು ಇತ್ತೀಚೆಗೆ 4 ವಿದ್ಯಾರ್ಥಿಗಳಿಗೆ ಅವರು ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದು, ಹಾಗೆ ಈಗ ಒಂದು 4 ತಿಂಗಳ ಗತಿಸಿದ ನಂತರ ಅವರು ಹಿಂದಿನ 4 ತಿಂಗಳ ಮುಗಿದ ನಂತರ ಅವರು ಪ್ರಾಧ್ಯಾಪಕಿಯಾಗಿ ಸೇವಾ ನಿವೃತ್ತಿಯನ್ನು ಹೊಂದಿ ತಮ್ಮ ಸಾಮಾಜಿಕವಾದಂಥ ಸೇವೆಯನ್ನು ತೊಡಗಿಸಿಕೊಂಡಿರುವಂಥ ಮಾತನ್ನು ಹೇಳಿ ನನ್ನ ಚಿಕ್ಕ ಅವರ ಸಂಕ್ಷಿಪ್ತವಾದಂಥ ಪರಿಚಯಕ್ಕೆ ವಿರಾಮವನ್ನು ಹೇಳ್ತೀನಿ. ಧನ್ಯವಾದ.
ನಿಮ್ಮಲ್ಲಿ ಉತ್ಸಾಹ ಬೇಕು, ಕ್ರಿಯಾಶೀಲತೆ ಬೇಕು, ಚೈತನ್ಯ ಬೇಕು. ಅಂದಾಗ ಮಾತ್ರ ನೀವೇನಾದ್ರೂ ಆಗ್ಲಿಕ್ಕೆ ಸಾಧ್ಯ ಐತ್ರಿ. ಮತ್ತಿವತ್ತು ಏನಾಗ್ಬಿಟ್ಟೈತಿ ಅಂತಂದ್ರ, ಪದವಿ ಬೇಕು ನಮ್ಗೆ, ಡಿಗ್ರಿ ಬೇಕು, ಮಾರ್ಕ್ಸ್ ಬೇಕು. ಆದ್ರ ಪದವಿಗಿಂತ ದೊಡ್ಡದು ಅನುಭವ. ಅನುಭವ ಬೇಕ್ರಿ. ಒಬ್ಬ ಏನೋ ಕಲಿಯದ ಹುಡುಗ ಒಬ್ಬ MBA ಕಲಿತ ಹುಡುಗನ ಜೊತೆಗೆ ಇವರು ದರೋಡೆ ಮಾಡೋದೇ ಇವರು ಬಿಸ್ನೆಸ್ಸು. ದರೋಡೆ ಮಾಡಕ್ ಹೋಗಿರ್ತಾರೆ ಇಬ್ರು. ಏನೋ ಕಲಿಯದ ಒಬ್ಬ ಹುಡುಗ, MBA ಕಲಿತಂತ ಒಬ್ಬ ಹುಡುಗ ಯುವಕ ಒಂದು ಬ್ಯಾಂಕ್ ದರೋಡೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲವನ್ನ ಬ್ಯಾಗ್ನಲ್ಲಿ ತುಂಬಿಕೊಳ್ತಾ ಇದ್ದಾರೆ. ಆಮೇಲೆ ಆ MBA ಕಲಿತ ಹುಡುಗ, ಆ ಯುವಕ ಹುಡುಗನಿಗೆ ಹೇಳ್ತಾ ಇದ್ದಾನೆ, ನಾವು ಎಷ್ಟು ಲೂಟಿ ಮಾಡೇವಿ ಹಣವನ್ನ, ಒಂದ್ ಕಡೆ ಎಲ್ಲಿಯಾದ್ರೂ ಹೋಗಿ ಕುಳಿತು ಏನ್ ಮಾಡೋಣ, ಎಣಿಸೋಣ ಅಂತ. ಅವಾಗ ಏನೋ ಕಲಿಯದ ಹುಡುಗ ಹೇಳ್ತಾ ಇದ್ದಾನೆ, ನೀನಾಕ್ ನಾವ್ಯಾಕೆ ಎಣಿಸಿ ನಾವು ಪೊಲೀಸರ ಕೈ ಸಿಕ್ಕಿ ಬೀಳೋದು ಮರಯ, ನಾಳೆ ಟಿವಿ ಒಳಗೆ ತಾನ ಬರ್ತತಳ ಅಂತಂದಂತ. ಇದು ಅನುಭವ ರೀ. ಅಂದ್ರೆ ನಾನು ದರೋಡೆ ಮಾಡಿ ಅಂತ ಹೇಳ್ತಾ ಇಲ್ಲ ನಿಮಗೆ, ಫಾರ್ ಎಕ್ಸಾಂಪಲ್. ಅದಕ್ಕೆ ಇವತ್ತಿನ ವಿದ್ಯಾರ್ಥಿಗಳಿಗೆ ಮನೆಯಲ್ಲಿ ಪಾಲಕರು ಏನ್ ಹೇಳಿಕತ್ತಾರ ಅಂತಂದ್ರ, ಬರೇ ಓದ್ರಿ ಓದ್ರಿ ಓದ್ರಿ. ದಯವಿಟ್ಟು ನಾನು ವೇದಿಕೆ ಮೇಲೆ ಎಷ್ಟು ಜನ CDC member ಇದ್ದಾರೆ, ಎಷ್ಟು ಜನ ಪಾಲಕರು ತಿಂಗಳಿಗೊಮ್ಮೆ ಅಥವಾ ಒಂದು ಸೆಮಿಸ್ಟರ್ದಲ್ಲಿ 2 ಸಲವಾದರೂ ಪಾಲಕರು ಕಾಲೇಜಿನ ಪ್ರಾಂಶುಪಾಲರಿಗೆ ಬಂದು ಶಿಕ್ಷಕರಿಗೆ ಸಂಬಂಧಪಟ್ಟಂತ ಸಬ್ಜೆಕ್ಟ್ ಟೀಚರ್ಗೆ ಬಂದು ಎಷ್ಟು ಜನ ಪಾಲಕರು ಭೇಟಿ ಆಗ್ತಾರೆ? ತಪ್ಪು ಯಾರದು ಹೇಳ್ರಪ್ಪ? ನಿಮ್ಮ ಅಪ್ಪ ಅಮ್ಮ ಎಷ್ಟು ಜನ ಬಂದು ಕಾಲೇಜಿನ ಶಿಕ್ಷಕರಿಗೆ ಭೇಟಿ ಆಗ್ತಾರೆ ಹೇಳ್ರಿ ನೋಡೋಣ. ಎದೆ ತಟ್ಟಿ ಹೇಳ್ರಿ, ಮೇಡಮ್ ನಮ್ಮ ಅಪ್ಪ ಬಂದು ಭೇಟಿ ಆಗ್ತಾನೆ, ನನ್ನ ತಾಯಿ ಬಂದು ಭೇಟಿ ಆಗ್ತಾಳೆ, ನನ್ನ ಅಣ್ಣ ಬಂದು ಭೇಟಿ ಆಗ್ತಾನೆ. ಜಗಳ ತೆಗಿಯಕ್ ಬರ್ತಾರ, ಆದ್ರ ನಿಮ್ಮ ಉನ್ನತಿಯ ಬಗ್ಗೆ ಕೇಳಾಕ ಒಬ್ರು ಪ್ರಶ್ನೆ ಮಾಡಕ್ ಬರುವುದಿಲ್ಲ. ಹಾಗಾದ್ರೆ ತಪ್ಪು ಯಾರ್ದು ಇಲ್ಲಿ? ಯಾರ್ದು ತಪ್ಪು? ಶಿಕ್ಷಕರದ್ದು ತಪ್ಪ, ವಿದ್ಯಾರ್ಥಿಗಳದ್ದು ತಪ್ಪ, ಸರ್ಕಾರದ ತಪ್ಪ? ಇಷ್ಟೆಲ್ಲ ಸೌಲಭ್ಯ ಅಲ್ರಿ. ನಿಮ್ಮ ಕೈಯಾಗ ಏನೈತಿ? ಕೈಲಾಸ ಐತಿ. ನಮ್ಮ ಸೌದಿ ಅಣ್ಣವ್ರು ಮನಸ್ಸು ಮಾಡಿದ್ರೆ ಇನ್ನೂ ಇದನ್ನ ಎಲ್ಲೆಲ್ಲೋ ಒಯ್ಬೋದು. ಆದ್ರೆ ಅದರ ಸದುಪಯೋಗ ಯಾರು ಪಡ್ಕೋಬೇಕು? ನೀವು ಪಡ್ಕೋಬೇಕು. ನಿಮ್ಮ ಸಲುವಾಗಿ, ನಿಮ್ಮ ಸಲುವಾಗಿ. ಇವತ್ತು ನಾನು ಬರ್ದಿದ್ರು ನಡೀತಿತ್ತು, ಈ ಕಾರ್ಯಕ್ರಮ ಮುಗಿತಿತ್ತು. ಯಾಕೆ ಬಂದೆ? ಏನೋ ನನ್ನ ವಿದ್ಯಾರ್ಥಿಗಳಿಗೆ ಒಂದು ನಾಲ್ಕು ಹಿತಮಾತುಗಳನ್ನ ಹೇಳಬೇಕು, ನಿಮ್ಮೊಂದಿಗೆ ಸ್ವಲ್ಪ ಸಮಯವನ್ನ ನಾನು ಕಳೀಬೇಕು ಇಷ್ಟೇ. ಆಮೇಲೆ ಸಾಂಸ್ಕೃತಿಕ ಚಟುವಟಿಕೆ ನೋಡ್ರಿ, ಸಂಸ್ಕೃತಿ ನಮ್ಮ ಪರಂಪರೆ. ಎರಡನೇ ಮಾತು, 1960ರೊಳಗ ರಾಜೇಂದ್ರ ಪ್ರಸಾದ್ ಅವರು ಉಪರಾಷ್ಟ್ರಪತಿಯಾಗಿದ್ದಾಗ ಧಾರವಾಡದ ಮೃತ್ಯುಂಜಯ ಮಠಕ್ಕೆ ಭೇಟಿ ಕೊಡ್ತಾರಂತ. ಅವಾಗ ಅಲ್ಲಿದ್ದಂಥ ಸ್ವಾಮಿಗಳು ಆ ಮಠದಲ್ಲಿದ್ದಂಥ ಮಕ್ಕಳ ಪ್ರಸಾದಕ್ಕಾಗಿ ಬಂಡಿ ತಗೊಂಡು ಊರೂರು ಹೋಗಿರ್ತಾರಂತ. ನೋಡ್ರಿ, ಒಂದ್ ಕಡೆ ದಿವ್ಯ ಸ್ಥಾನದಲ್ಲಿದ್ದಂಥ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾರೆ, ಆದ್ರೆ ಇವರು ಬಂಡಿ ತಗೊಂಡು ಪ್ರಸಾದ ತರಕ್ ಹೋಗ್ಯಾರ. ಅಂದ್ರೆ ನಮಗ ವ್ಯಕ್ತಿ ಮುಖ್ಯ ಅಲ್ಲ, ಅಧಿಕಾರ ಮುಖ್ಯ ಅಲ್ಲ, ಕಾಯಕ ಮುಖ್ಯ ಅಂತ. ನಾವ್ ಯಾರಾದ್ರೂ ಬರ್ತಾರ ಅಂತಂದ್ರೆ ಎಲ್ಲ ಕೆಲಸ ಬಗ್ಸಿ ಬಿಟ್ಟು ನೋಡ್ಕೊತ ನಿಂದಿರ್ತೇವ್ರಿ. ಯಾರೋ ಕೈಲಾಸವಾಸಿಗಳು ಆಗ್ಯಾರ ಅಂತ ರಜಾ ಕೊಟ್ರ ಅದನ್ನ ಬೇರೆದಕ್ಕನ ನಾವು ವಿನಿಯೋಗ ಮಾಡಿಕೊಳ್ತೀವಿ ಆ ಸಮಯವನ್ನ. ಇದನ್ನೆಲ್ಲವನ್ನ ಯಾಕೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಇಲ್ಲ ಅಂತ. ಸುಮ್ಮನೆ ದೇಶ ಹಾಳಾಗ್ತಾ ಇದೆ, ವಿದ್ಯಾರ್ಥಿಗಳು ಹಾಳಾಗ್ತಾ ಇದ್ದಾರೆ, ಶಿಕ್ಷಣ ವ್ಯವಸ್ಥೆ ಕುಂಠಿತಗೊಳ್ತಾ ಇದೆ, ಏನೆಲ್ಲ ಆರೋಪಗಳನ್ನ ನಾವು ಮಾಡ್ತಾ ಇದ್ದೇವೆ ಅಂತ ಏನೆಲ್ಲ ಮಾಡ್ತಾ ಇದ್ದೇವೆ. ಆಮೇಲೆ ಸಾಂಸ್ಕೃತಿಕ ಅಂತಂದಾಗ ಕಲೆ ಬಂತು, ಸಾಹಿತ್ಯ ಬಂತು, ನೃತ್ಯ ಬಂತು, ಸಂಗೀತ ಬಂತು, ಎಲ್ಲವನ್ನ ಒಳಗೊಂಡಿದ್ದು ಸಾಂಸ್ಕೃತಿಕ ಚಟುವಟಿಕೆಗಳು.
ನಿಮ್ಮಲ್ಲಿ ಒಬ್ಬ ಒಳ್ಳೆಯ ತಾನ್ಸೇನ್ ಇರ್ಬೋದು, ಹೌದಾ? ಒಳ್ಳೆಯ ಸುಧಾಚಂದ್ರನ್ ಅಂತ ನೃತ್ಯಪಟು ಇರಬಹುದು. ಅದನ್ನೆಲ್ಲ ಬೆಳಕಿಗೆ ತರೋರು ಯಾರು? ನೀವು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ನಿಮ್ಮಲ್ಲಿ ಏನು ಒಂದು ಟ್ಯಾಲೆಂಟ್ ಇದೆ, ಏನು ಒಂದು ಸ್ಕಿಲ್ ಇದೆ, ಅದು ಆವಾಗ ಶಿಕ್ಷಕರಿಗೆ ಗೊತ್ತಾಗ್ತದೆ. ಆದ್ರೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಆ ವೇದಿಕೆಯ ಸದುಪಯೋಗವನ್ನು ಪಡ್ಕೊಳ್ತಾ ಇಲ್ಲ. ಡಿಸ್ಕವರಿ ಆಫ್ ಇಂಡಿಯಾ ಯಾರು ಬರೆದ್ರೆ? ಡಿಸ್ಕವರಿ ಆಫ್ ಇಂಡಿಯಾ ಯಾರು ಬರೆದ್ರು? ನೇರು. Thank you sir. ನಮ್ಮ ವಿದ್ಯಾರ್ಥಿಗಳು ಹೇಳಿದ್ರೆ ಇನ್ನೂ ಖುಷಿ ಆಗ್ತಿತ್ತು ನನಗೆ. ನಿಮ್ಮ ಸರ್ ಹೇಳಿದ್ರು, ಧನ್ಯವಾದಗಳು. ಡಿಸ್ಕವರಿ ಆಫ್ ಇಂಡಿಯಾ ನೆಹರು ಅವರು ಬರೆದ್ರು. ಬರ್ದದ್ದನ್ನ ವಿನೋಬಾ ಭಾವೆ ಅವರಿಗೆ ತೋರಿಸಿದ್ರು. ಸಹಜ, ನೀವೇನೋ ಒಂದು ಕವನ ಬರೀರಿ, ಏನೋ ಬರೀರಿ, ಅದು ಇನ್ನೊಬ್ಬರಿಗೆ ತೋರಿಸೋದು ಖುಷಿಯ ಮಾತು. ವಿನೋಬಾ ಭಾವೆ ಅವರಿಗೆ ತೋರಿಸಿದ್ರು. ಅದರಲ್ಲಿ ನೆಹರು ಅವರು ಅಕ್ಬರ್ನ ಆಸ್ಥಾನದಲ್ಲಿ ತಾನ್ಸೇನ್ ಅನ್ನುವಂಥ ಮಹಾ ಗಾಯಕ ಇದ್ದ ಅಂತ ಬರೆದಿದ್ರು. ವಿನೋಬಾ ಭಾವೆಯವರು ಅದನ್ನ ತಿದ್ದುತ್ತಾರೆ. ಏನಂತ ತಿದ್ದುತ್ತಾರೆ ಅಂತಂದ್ರ, ಇದು ಬೇಡ, ಅಕ್ಬರ್ ಇವತ್ತಿರ್ತಾನ, ನಾಳೆ ಹೋಗ್ತಾನ, ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ, ತಾನ್ಸೇನನ ಸಾಮ್ರಾಜ್ಯದಲ್ಲಿ ಅಕ್ಬರ್ ಇದ್ದ ಅಂತ ಬರೀರಿ. ನೋಡಿ, ತಾನ್ಸೇನನ ಸಾಮ್ರಾಜ್ಯದಲ್ಲಿ ಅಕ್ಬರ್ ಇದ್ದ, ಎಂಥ ಮಾತ್ರೆ. ಸಂಗೀತ ಇವತ್ತಿಗೂ ತಾನ್ಸೇನನ್ನ ನಾವು ನೆನೆಸ್ಕೊಳ್ತೇವೆ. ಆದ್ರೆ ಅದೇ ಅಕ್ಬರನ ಆಳಿಕೆ ಮುಗಿದು ಹೋಗ್ಯದ, ಆದ್ರೆ ಸಂಗೀತಕ್ಕೆ ಸಾವಿಲ್ಲ.
ವೃತ್ತಿ ಬಾಂಧವರೇ, ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಈಗಾಗಲೇ ಇವತ್ತಿನ ಒಂದು ಭಾಷಣದ ವಿಷಯ ಒಟ್ಟಿನ ಮೇಲೆ ಏನಾಗಿತ್ತಂದ್ರೆ ಶಿಸ್ತು, ಸಮಯ ಪಾಲನೆ ಅನ್ನುವಂಥದ್ರ ಮೇಲೆ ನಿಂತಿತ್ತು. ವಿದ್ಯಾರ್ಥಿಗಳಲ್ಲಿ ಶಿಸ್ತು ಯಾವಾಗಿರ್ತದ ಅವಾಗ ಆ ವಿದ್ಯಾರ್ಥಿ ಎತ್ತರ ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತು ಅವರಿಂದ ಸ್ಪಷ್ಟವಾಗಿ ಬಂದಿತ್ತು. ವಿದ್ಯಾರ್ಥಿಗಳೇ, ಸರ್ಕಾರಿ ಕಾಲೇಜಿನಲ್ಲಿ ಬೇರೆ ಕಾಲೇಜುಗಳಿಗೆ ಹೋಲಿಸಿದರೆ ನಮ್ಮಲ್ಲಿರ್ತಕ್ಕಂಥ ಸೌಲಭ್ಯಗಳು ಬಹಳಷ್ಟಿವೆ. ಆದರೆ ವಿದ್ಯಾರ್ಥಿಗಳು ಅದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕಾಗಿದ್ದು ಬಹಳ ಮುಖ್ಯ. ಈಗ ಇವತ್ತು ನಮ್ಮ ಕಾಲೇಜಿಗೆ ನಮ್ಮ ಅತಿಥಿ ಉಪನ್ಯಾಸಕರಾದಂಥ ಪ್ರವೀಣ್ ಚುಬ್ಚಿ ಅವರು ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನುವ ದೃಷ್ಟಿಯಿಂದ ಕಾಂಪಿಟೇಟಿವ್ ಎಕ್ಸಾಮ್ ದೃಷ್ಟಿಯಿಂದ 10,000ಗಳ ಬುಕ್ಕನ್ನು ಇವತ್ತು ನಮ್ಮ ಕಾಲೇಜಿಗೆ ನೀಡಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ವಿದ್ಯಾರ್ಥಿಗಳೇ, ನಮ್ಮ ಕಾಲೇಜಿನಲ್ಲಿ ಸಾಕಷ್ಟು ಕಾಂಪಿಟೇಟಿವ್ ಪರ್ಪಸ್ ಬುಕ್ಸ್.
ನೀವು ಲೈಬ್ರರಿಗೆ ಹೋಗಿ ಎಲ್ಲ ಅಲ್ಲಿರ್ತಕ್ಕಂಥ ಬುಕ್ಸ್ಗಳನ್ನು ಓದಿದ್ದೇ ಆದರೆ ನೀವು ಯಾವುದೇ ಒಂದು ಉದ್ಯೋಗವನ್ನು ಹಿಡಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ವಿದ್ಯಾರ್ಥಿ ಮಿತ್ರರ ಇಂದಿನ ಜೀವನ ಭಾಳಷ್ಟು ಮೌಲ್ಯವಾಗಿದೆ. ತುಬ್ಜಿ ಅವರು ವೇದಿಕೆಗಳೇ ಬರಬೇಕಾಗ್ತದೆ. ಯಾಕಂತಂದ್ರೆ ಇವತ್ತಿನ ಕಾಲದಲ್ಲಿ ಯಾರಿಗೂ ಕೂಡ ಒಂದು ಪೈಸೆ ಕೊಡುವಂಥ ವ್ಯಕ್ತಿಗಳು ಇದ್ದಾಗ ಅವರಿಗೆ ನಮ್ಮ ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಒಂದು ಓದಿನ ಹಸಿವನ್ನು ಇವತ್ತು ತಿಳಿದುಕೊಂಡವರು ಇಷ್ಟೊಂದು ನಮ್ಮ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ತಮ್ಮ ತಾಯಿಯವರ ನೆನಪಿನಗೋಸ್ಕರ ನಮ್ಮ ಕಾಲೇಜ್ ಅಷ್ಟೇ ಅಲ್ಲ, ನಮ್ಮ ತಾಲೂಕಿನಂಥ ಹಲವಾರು ಸ್ಕೂಲುಗಳಿಗೆ ಕೂಡ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ನೀಡ್ತಾ ಇದ್ದಾರೆ. ಅದೇ ನಿಟ್ಟಿನೊಳಗೆ ನಮಗೂ ಕೂಡ ನೀಡಿದ್ದಾರೆ. ಅದಕ್ಕೆ ಅವರಿಗೆ ನಾವು ಇವತ್ತು ಸಣ್ಣದೊಂದು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಪ್ಲೀಸ್ ಅವರು ಸನ್ಮಾನ ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಧನ್ಯವಾದಗಳು ಸರ್.